ಇದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಹೊಲ ಅಥವಾ ಜಮೀನು ಮಾರಾಟಕ್ಕೆ ಇರುವ ಪ್ರಮುಖ Rules, ನಿಯಮಗಳ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡೋಣ. ಜಮೀನು ಮಾರಾಟ ಮಾಡುವ ಮೊದಲು ಈ ನಿಯಮಗಳನ್ನು ನೀವು ತಿಳಿದಿರೋದು ಬಹಳ ಮುಖ್ಯ. ಮೊದಲನೆಯದಾಗಿ ಎನ್ ಎ ಪರವಾನಗಿ ಬೇಕು. ವ್ಯಾಪಾರಿಕ ಅಥವಾ ವಸತಿ ಗೃಹ ನಿರ್ಮಾಣಕ್ಕೆ ಜಮೀನು ಮಾರಾಟ ಮಾಡೋದು ಅಂದರೆ ನಾನ್ ಅಗ್ರಿಕಲ್ಚರ್ ಪರವಾನಗಿ ಅಗತ್ಯ. ಎರಡನೇದಾಗಿ ಋಣಮುಕ್ತ ಪ್ರಮಾಣ ಪತ್ರ. ಹೊಲದ ಮೇಲೆ ಬ್ಯಾಂಕ್ ಲೋನ್ ಇದ್ದರೆ ಮಾರಾಟಕ್ಕಿಂತ ಮೊದಲು ಪೂರ್ತಿ ಪಾವತಿಸಿ ಋಣಮುಕ್ತ ಪ್ರಮಾಣ ಪತ್ರ ನೀವು ಪಡೆಯಬೇಕು. ಮೂರನೇದಾಗಿ ಪಟ್ಟ, ಆರ್ ಟಿ ಸಿ ದಾಖಲಾತಿ ಪರಿಶೀಲನೆ. ಪಟ್ಟ, ಮಾಳ್ಬುಳಗಳು, ಆರ್ ಟಿ ಸಿ ದಾಖಲೆಗಳು, ಮನೆಯ ಹಕ್ಕು ದಾಖಲೆಗಳು ಪರಿಪೂರ್ಣವಾಗಿರಬೇಕು. ಅವುಗಳಲ್ಲಿ ಯಾರ ಹೆಸರಿನಲ್ಲಿ ಹೊಲವಿದೆ ಎಂಬುದು ಸ್ಪಷ್ಟವಾಗಿರಬೇಕು. ನಾಲ್ಕನೇದಾಗಿ ಗ್ರಾಮ ಪಂಚಾಯಿತಿ ಅಥವಾ ತಹಸೀಲ್ದಾರ್ ಅನುಮತಿ. ಗಾವಿನಲ್ಲಿ ಇರುವ ಜಮೀನು ಮಾರಾಟಕ್ಕೆ ಗ್ರಾಮ ಪಂಚಾಯಿತಿ ಅಥವಾ ತಹಸೀಲ್ದಾರ್ ಅವರ ಅನುಮತಿ ಬೇಕಾಗಬಹುದು. ಐದನೇದಾಗಿ ಭೂಮಾಪನ ಅಂದರೆ ಸರ್ವೆ ಅಗತ್ಯ. ಹೊಲದ ಗಡಿ ಹದ ಸ್ಪಷ್ಟವಾಗಿರಬೇಕು. ಭೂಮಾಪನ ನಿಖರವಾಗಿಲ್ಲದಿದ್ದರೆ ಸಮಸ್ಯೆ ಉಂಟಾಗಬಹುದು. ಆರನೇದಾಗಿ ಅಂತಿಮ ದಾಖಲೆ, ಬಿ ಖಾತಾ ಅಥವಾ ಎ ಖಾತಾ. ನಗರ ಪ್ರದೇಶದಲ್ಲಿ ಇದ್ದರೆ ಜಮೀನಿಗೆ ಎ ಖಾತಾ ಇದ್ದರೆ ಮಾತ್ರ ಮಾರಾಟಕ್ಕೆ ಅನುಮತಿ ಸಿಗಬಹುದು. ಏಳನೇದಾಗಿ ಪ್ಲಾಟ್ ರೂಪದಲ್ಲಿ ಮಾರಾಟಕ್ಕೆ D T C P, B B M P layout ಅನುಮತಿ. ಪ್ಲಾಟ್ ರೂಪದಲ್ಲಿ ಲೇಔಟ್ ಮಾರಾಟ ಮಾಡಬೇಕಾದ್ರೆ ಡಿ ಟಿ ಸಿ ಪಿ ಅಥವಾ B B M P layout ಅನುಮತಿ ಅಗತ್ಯ. ಎಂಟನೇದಾಗಿ ಉತ್ತರಾಧಿಕಾರ ಸಮ್ಮತಿ. ಒಬ್ಬರಿಗೆ ಹೆಚ್ಚುವರಿ ಹಕ್ಕುದಾರರಾಗಿದ್ದರೆ ಎಲ್ಲರೂ ಸಹಿ ಹಾಕಿದ ಸಮ್ಮತಿ ಪತ್ರ ಬೇಕಾಗುತ್ತದೆ. ಒಂಬತ್ತನೇದಾಗಿ ವಾಸ್ತು ಮತ್ತು ಕೃಷಿ ಚಟುವಟಿಕೆಗಳ ದಾಖಲೆಗಳು. ಕೆಲವೊಮ್ಮೆ ಕೃಷಿ ಚಟುವಟಿಕೆಗಳ ದಾಖಲೆಯೂ ಕೋರಲಾಗಬಹುದು, ಮುಖ್ಯವಾಗಿ ಸಹಾಯಧನ ಯೋಜನೆಗೆ ಸಂಬಂಧಿಸಿದಂತೆ. ಹೆಚ್ಚಿನ ಭದ್ರತೆಗೆ ಅಡ್ವೊಕೇಟ್ ಅಥವಾ ನೋಟರಿ ಮೂಲಕ ಜಮೀನು ದಾಖಲೆಗಳನ್ನು ಪರಿಶೀಲಿಸಿ. ನೋಂದಣಿಗೆ ಮುನ್ನ ಎಲ್ಲ ದಾಖಲೆಗಳು ಸರಿಯಾಗಿದೆಯೇ ಎಂಬುದನ್ನು ನೀವು ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ.